ಆಯ್ತಮ್ಮ?
ಎಲ್ಲ ಹೊರಡ್ತಾ ಇದ್ದೀನಿ.
ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ನೀವು.
ಇಲ್ಲ, ನನಗೆ ಇವತ್ತು ಸಮಾಧಾನ ಇಲ್ಲ. ನನಗೆ
ಇಲ್ಲ,
ಸ್ವಲ್ಪ ಐಬ್ರೋ ಎಲ್ಲ ಮಾಡೋಣ, ಇವತ್ತು ಚಂದ ಕಾಣಬೇಕಲ್ವ ನಾನು?
ನಿಮಗೆ ಅದೆಲ್ಲ ಬೇಡಮ್ಮ ಚಂದ ಕಾಣಲಿಕ್ಕೆ.
ಹೌದಾ? ಶಾ, ಮತ್ತೆಂತ ಬೇಕು?
ನೀವು ಹೀಗೇನೆ ಚಂದ.
ಇನ್ನೂ ಸ್ವಲ್ಪ ಚಂದ ಕಾಣೋದು.
ಓಕೆ, ಇವಾಗ ಇಲ್ಲಿ ಟೇಬಲ್ ಎಲ್ಲ ರೆಡಿ ಉಂಟು, ಡೆಕೋರೇಷನ್ ಅದು ಕೂಡ ರೆಡಿ ಆಗ್ತಾ ಉಂಟು. ಎಲ್ಲ ಆಗಿ ಇಲ್ಲಿ ಫಿಕ್ಸ್ ಮಾಡೋದು ಅಷ್ಟೇ, ಮತ್ತೆಲ್ಲ ರೆಡಿ ಉಂಟು. ಮತ್ತೊಂದು ಲೈಟ್ ಆನ್ ಆಗಲಿಕ್ಕೆ ಉಂಟು ಅಷ್ಟೇ.
ಮಾಡ್ಲಿಕ್ಕೆ ಎಂತ ಇಲ್ಲ ಅಲ್ಲ,
ಎಂತ
ಫಿಕ್ಸ್ ಮಾಡ್ಲಿ ಎಂತ ಇಲ್ಲ ಇಲ್ಲಿ, ಎಂತದಲ್ಲಿ ಇದೇ ಇಟ್ಕೊಂಡು ನಾನು ಈಗ ನಿಲ್ಬೇಕಾ?
ಸಾಕಾಯ್ತು ನನಗೆ ಇಲ್ಲಿ ವೇಟ್ ಮಾಡಿ ಮಾಡಿ ಮಾಡಿ, ಎಂತ ಮಾಡ್ತಾರ ಆಗದಿಂದ ಕಿರಿಕಿರಿ.
ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಎಂತ ಕರ್ಮ ನಿಮ್ದು, ಸಾಕಾಯ್ತು ನನಗಿಲ್ಲಿ ವೇಟ್ ಮಾಡಿ.
ಮತ್ತೆ ಬರ್ಡೇ ಹೇಗಿತ್ತು?
ಇನ್ನೂ ಸೆಲೆಬ್ರೇಟೇ ಮಾಡಲಿಲ್ಲ, 9 ಗಂಟೆ ಆಯಿತು.
ಓ, ನೀವು ಮೇಲೆ ಹೋಗಿ ನಿಮ್ಮ ಇದು ಎಲ್ಲ ಟೆನ್ಷನ್ ಎಲ್ಲ ಕಿರಿಕಿರಿ ಎಲ್ಲ ಇದುಂಟಲ್ಲ,
ಈ ದಿನ ವೇಟ್ ಮಾಡ್ತಾ ಇರ್ತೀವಿ, 9 ಗಂಟೆ ಆಯಿತು, ನಿಮ್ದು ಇನ್ನೂ ಸ್ಟಾರ್ಟ್ ಆಗಲಿಲ್ಲ. ನನಗೆ ಸ್ವಲ್ಪ ರೀಲ್ಸ್ ಅದು ಇದು ಮಾಡಲಿಕ್ಕೆ ಇತ್ತು, ಇನ್ನೂ ಏನು ಮಾಡಲಿಕ್ಕೆ ಆಗಲ್ಲ ನನಗೆ.
ರೀಲ್ಸ್ ಎಲ್ಲ ಯಾಕೆ?
ರೆಡಿಯಾ ರೆಡಿಯಾ?
ಇವನಿಗೆ ಕಳಿಸಿಕೊಟ್ಟಿದ್ದೆ, ಆಗಿಂದ ಮಂಗನಂಗೆ ಮಾಡ್ತಾ ಇದ್ದೆ.
ನೀನು ತೂ ವೈರಿಯರೆ ವೈರಿ ಸಂಗ್ತ
ಮೀನು ಒಮ್ಮೆ ಮೇಲೆ ಬಾ.
ಬೇಡ
ತೂ ತಯಾರ ತೂ ಬರ್ಡೇ ಗಲ್ ತಯಾಸ್ತಾನ ತೂ ಕಾಲ ಮೊದಲು
ಅವನು ನನ್ನನ್ನು ಕರ್ಕೊಂಡು ಬರ್ಲಿಕ್ಕೆ ಅಂತೆ,
ಬಾರ ಬೇಗ.
ಬನ್ನಿ.
Take 3 action. ದಾಹಂ ಬೇರು.
ಹಂಗೆ ಎಲ್ಲ ಲಗಿ. Next start.
Okay, super surprise ನನಗೆ. ಅದು ಕೂಡ ನನ್ನ ಹಸ್ಬೆಂಡ್ ಅವರೊಟ್ಟಿಗೆ ಡ್ಯಾನ್ಸ್ ಮಾಡಿದ್ರಂದ್ರೆ ಅಲ್ಲಮ್ಮ, ದೊಡ್ಡ ಸರ್ಪ್ರೈಸ್ ಅದು.
ಓಕೆ, ಈಗ cake cutting. 3, 2, 1, go.
Happy birthday to you.
Happy birthday to you. Happy birthday, happy birthday to you. May the good God bless you. May the good God bless you.
To you.
Happy birthday, happy birthday, happy birthday to you.
You selected. Happy birthday.
Thank you.
ಈಗ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು, ಅತ್ತಿಗೆಯಲ್ಲಿ ಕೂತ್ಕೊಂಡಿದ್ದಾರೆ. ಮತ್ತೆ ಈಗ ಹಂಚುದು ಕೇಕನ್ನು. ಅದಾದ್ಮೇಲೆ ನಮ್ಮ ಕ್ಲಾರು ಅವರು ಗೇಮನ್ನು ಆಯೋಜನೆ ಮಾಡ್ತಾರೆ. ಬನ್ನಿ ಕ್ಲಾರು ಅವರೇ, ತಿಂದಾಯ್ತಲ್ಲ, ಕೂತ್ಕೊಳ್ಳಿ.
ಇವತ್ತಿನ ಕೇಕ್ ನಮ್ಮ ಯಾವ್ದದು? ಚೀಸ್ ಕೇಕ್ ಕ್ವಾಲಿಟೀಸ್ ಇದ್ದು ಚೀಸ್ ಕೇಕ್ ಅಂತೆ, ಹೊಸತ್ತು ಚಾಕ್ಲೇಟ್ ಚೀಸ್ ಕೇಕ್ ಅಂತೆ, ಚೆನ್ನಾಗಿದೆ. ಎಲ್ಲರೂ ತಿಂತಾ ಇದ್ದಾರೆ ನೋಡಿ, ತುಂಬ ಸೂಪರ್ ಇದೆ. Thank you so much Qualities. ತುಂಬ ಚೆನ್ನಾಗಿ ಕೇಕ್ ಎಲ್ಲ ನೀವು ಅರೇಂಜ್ ಮಾಡಿ ಕೊಡ್ತೀರಾ ಯಾವಾಗಲೂ. ಹಾಗೂ ಬೇರೆ ಕೂಡ ನನಗೆ ಕಳಿಸಿದ್ದಾರೆ ಅವರು, ಯಾವಾಗಲೂ ಕಳಿಸ್ತಾರೆ ಅವರು. ಒಂದು ನನ್ನ ಹಸ್ಬೆಂಡ್ ಇದ್ದು ಫೇವ್ರೆಟ್ ಪ್ಲಮ್ ಕೇಕ್. ನೆಕ್ಸ್ಟ್ ಮತ್ತೆ ಯಾವುದೆಲ್ಲ ಉಂಟು?
Garlic rusk,
garlic rusk ಮತ್ತು ಗೀ ರಸ್ಕ್. ಅದೆಲ್ಲ ಈಗ ತುಂಬ ಇದಾಗಿದೆ, ವೈರಲ್ ಆಗಿದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ಕ್ವಾಲಿಟೀಸ್ ಗೊತ್ತಾಯ್ತಲ್ಲ?
ಕೇಕೆ
ಕೆ ಕೆ ಅಲ್ಲ, Q Q.
Q
Okay,
Cake cutting ಆಯ್ತು.
ಏಳು ಮಾರೆ, ಕಂಟಿನ್ಯೂ ಮಾಡು.
ಮೂರು ಸತಿ ಆಯ್ತು ಮಾರೆ, ಕಟ್ ಕಟ್ ಮಾಡಿ.
ಇನ್ನೊಂದು ನಾಲ್ಕು ಸಲ ಆಗುತ್ತೆ.
ಮತ್ತೆ ಇದು ಎಂತ ತಿಂದ್ ಎಲ್ಲರದು ತಿಂದಾಯ್ತು. ಈಗ ಒಂದು ಗೇಮ್ ಮಾಡುವ.
ಓಕೆ.
ನೀವು ರಾಂಗ್ ಆನ್ಸರ್ ಹೇಳಲಿಕ್ಕೆ, ನಾವೆಂತ ಕ್ವಶನ್ ಕೇಳಿದ್ರು ನೀವು ರಾಂಗ್ ಆನ್ಸರ್ ಹೇಳಲಿಕ್ಕೆ. ಫಾರ್ ಎಕ್ಸಾಂಪಲ್ ಈಗ ನಾನು ಕೇಳ್ತೇನೆ, ನಿಮ್ಮ ಹೆಸರೆಂತ?
ಕ್ಲಾರು.
ಗೊತ್ತಾಯ್ತಲ್ಲ? All the best, all the best.
ಆಯ್ತು.
ಎಲ್ಲರೂ ಒಂದೊಂದು ಕ್ವಶನ್ ಕೇಳಿ, ಹಾಗೆ ಮಾಡುವ.
ಸ್ಟಾರ್ಟ್ ನಿನ್ನಿಂದ.
ನಿಮ್ಮ ಗಂಡ ಯಾರು?
Fast answer.
ಭೂಮಿ.
ಫಾಸ್ಟ್ ಹೇಳ್ಬೇಕು. ಅದು ಹೀಗೆಲ್ಲ ಮಾಡಿ ಮತ್ತೆ
ಅದು ಒಮ್ಮೆಲೆ ಗಂಡ ಯಾರಾದ್ರೂ ಬೇರೆಯವ್ರಿಗೆ ಹೇಳಲಿಕ್ಕೆ ಆಗುತ್ತಾ? ಅದು ಯೋಚನೆ ಮಾಡ್ಬೇಕಲ್ಲ ನಾನು.
ಅದಕ್ಕೆ ಶೀಟ್ ಹೇಳಿ, ಟ್ಯಾಂಕ್ ಹೇಳಿ.
ಬೇರೆ ಎಲ್ಲ ಅದು ಅದೇ, ಅದಕ್ಕೆ ನಾನು ಏನಾದ್ರು ವಸ್ತು ಗೊತ್ತಿಲ್ಲದ ಹೇಳ, ಬೇರೆ ಆದ್ರೆ ಎಂತಾದ್ರೂ ಹೇಳ್ಬೋದು.
ಅದೇ ತುಂಬಾ ಯೋಚನೆ ಮಾಡ್ಲಿಕ್ಕಿಲ್ಲ,
ಗಂಡ ಯಾರು ಹೇಳುವಾಗ ನಾನು ಎಂತಾದ್ರು ಹೇಳಲಿಕ್ಕೆ ಆಗಲ್ಲ.
ಅದಕ್ಕೆ ಕೇಳಿದ ಅದು ಟಕ ಟಕ ಹೇಳ್ಬೇಕು. ಕೇಳಿರಾ ಬೇಗ ಬೇಗ.
ನಿಮ್ಗೆ ಎಷ್ಟು ಮಕ್ಕಳು?
5. ನಿಮ್ಮ ಗಂಡನ ಹೆಸರು?
ಅತ್ತೆ ಸರ್.
ಭೂಮಿ.
ಅಕ್ಕ ಯಾರು?
ಅಮ್ಮ.
ಅಮ್ಮ ಯಾರು?
ನೀನು.
ಇಸಾರ ಕೇಕ್.
ನೀವು ಯಾವ ಕಲರ್ ಡ್ರೆಸ್ ಹಾಕಿದ್ದು?
ವಿನು ಯಾರು?
ಕಪ್ಪು.
ಯಾರು?
ಹುಡುಗಿ.
ಆರೆಂಜ್ ಯಾವ್ದು ಕಲರ್? ಓ, ಆರೆಂಜ್ ಯಾವ್ದು ಕಲರ್?
ರೆಡ್.
ರೆಡ್.
ಕಪ್ಪು.
ಕಪ್ಪು.
ಬಿಳಿ.
ನಿಮ್ಗೆ ಎಷ್ಟು ಕೈ?
ಆಕಾಶ ಯಾವ ಕಲರ್?
4.
ಆಕಾಶ ಯಾವ ಕಲರ್?
ರೆಡ್.
ಹಸು ಎಂತ ಕೊಡ್ತದೆ?
ಮೂತ್ರ.
ತೂಕ ತಗೊಂಡ ನಿಮ್ಗೆ ಹೇಳಲಿಕ್ಕಿಲ್ಲ.
ನೀವು ಯಾವ್ದ್ರಲ್ಲಿ ಕೂತ್ಕೊಂಡಿದ್ದೀರಾ?
ನೆಲದಲ್ಲಿ.
ಮಲಗುದು ಯಾವುದ್ರಲ್ಲಿ?
ಮೇಲೆ.
ನಿಮ್ದು ಕಾಲಲ್ಲಿ ಉಂಟು.
ಮೇಲೆ.
ಮೇಲೆ ಯಾರಿದ್ದಾರೆ?
ಹಾಗಾದ್ರೆ ವಿನ್ನ ನಾನು?
ಹಾ, ನೀವು ಎಷ್ಟು ಕ್ವಶನ್ ಕೇಳಿದೆ.
ಈಗ ಡ್ಯಾಡಿಗೆ ಹೇಳಿ, ಡ್ಯಾಡಿಗೆ.
ನೀವು ಯಾರು?
ನಾನು ಮನುಷ್ಯ.
ಸತ್ಯ ಹೇಳಿದ್ರು. ಫಸ್ಟಿಗೆ ಔಟ್.
ಮನುಷ್ಯ ಅವನವ.
ಹಾ.
ಆಯ್ತು, ಸರಿ ಸರಿ ಸರ್. ಹಾ, ಲೆವೆಲ್ 2.
ಎರಡು ಚಾನ್ಸ್.
ನಿಮ್ಮ ದೊಡ್ಡ ಮಗನ ಹೆಸರೆಂತ?
ಭೀಮ.
ಸಣ್ಣ ಮಗನ ಹೆಸರೆಂತ?
ರಾಮ.
ಮಗಳ ಮಗಳ ಮಗಳ.
ಮಗಳ ಹೆಸರೆಂತ? ಆ ಕೋಮಣ ಸಂತವ ನೀನು ದೊಡ್ಡ ಕೋಮಣ.
ಹೆಂಡತಿಯ ಹೆಸರು? ಹೆಂಡತಿಯ ಹೆಸರು?
ಲಕ್ಷ್ಮೀಬಾಯಿ.
ಲಕ್ಷ್ಮೀಬಾಯಿ ಯಾರು? ಲಕ್ಷ್ಮೀಬಾಯಿ ಯಾರು?
ಗಂಡನ ಹೆಂಡತಿ.
ಯಾರ ಗಂಡನ ಹೆಂಡತಿ?
ಅವನೊಬ್ಬ ಇದ್ದಾನೆ.
ಅವನೊಬ್ಬ ಯಾರು?
ಅವನ ಮೇಲೆ ಇದ್ದಾನೆ.
ಮೇಲೆ ಯಾರು? ಮೇಲೆ ಯಾರು?
ಲಕ್ಷ್ಮಣ.
ಲಕ್ಷ್ಮಣ ಯಾರು?
ಅಪ್ಪನ ಮಗ.
ನಿಮ್ಮ ಹೆಸರೆಂತ?
ನನ್ನ ಹೆಸರು ರಾಜ್ ಅಂತ ಹೇಳಿ.
ರಾಜ್, ವಾ ವಾ, ಯಾವ ರಾಜ್? ಅಮಿತಾಬ್ ಬಚ್ಚನ್ ಅಲ್ವಾ ನಿಮ್ಮ
ನಿಮ್ಮ ಮನೆಯಲ್ಲಿ? ನಿಮ್ಮ ಮನೆಯಲ್ಲಿ?
ಮನೆ ಅಂಗಳಕ್ಕೆ ಹೋದ್ರೆ ಮನೆ ಕಾಣ್ತದೆ.
ಎಲ್ಲಿ ಕೂತ್ಕೊಂಡಿದ್ದೀರಾ? ಎಲ್ಲಿ ಕೂತ್ಕೊಂಡಿದ್ದೀರಾ?
ಟೆರಿಸ್ ಮೇಲೆ.
ಆಯ್ತು ಆಯ್ತು ಆಯ್ತು. ಏ ಏ.
ಸುಳ್ಳು ಹೇಳಲಿಕ್ಕೆ ಅಮ್ಮ, ಸುಳ್ಳು ಹೇಳಲಿಕ್ಕೆ.
ಸುಳ್ಳು ಹೇಳಿದ್ದಕ್ಕೆ ನಿಮ್ಮ
ಅದು ಈಸಿ ಅಂತ ನಿಮ್ಗೆ ನೋಡಿ, ಅಲ್ಲಿ ಹೇಳ್ತಾ ಇದ್ದಾರೆ ನಿಮ್ಮ ಮಗ.
ಹಾ, ಸ್ಟಾರ್ಟ್.
ಮಗನಿಗೆ ಹೇಳಿಕೊಡ್ಬೇಕು.
ನಿಮ್ಮ ತಲೆ ಮೇಲೆ ಎಂತ ಉಂಟು?
ಶಗಣಿ.
ಓ
ನಾನು ಒಳಗೆ ಹೇಳಲಿಲ್ಲ ಆಯ್ತಾ?
ನಿಮ್ಮ ಕಣ್ಣಿಗೆ ಎಂತ ಹಾಕಿದ್ದೀರಾ? ನೀರು. ಬೆಳಗ್ಗೆ ಎಂತ ಕುಡಿತೀರಾ?
ಎಣ್ಣೆ.
ಅಂತ ಹೇಳಿದ್ರು.
ಬೆಳಗ್ಗೆ ತಲೆಗೆ ಎಂತ ಹಾಕ್ತೀರಾ?
ಬೆಳಿಗ್ಗೆ ತಲೆಗೆ ಅಂತ ಹಾಲು ಹಾಕುದು.
ವಾ, ನೋಡಿ.
ನೀವು ಯಾವ ಡ್ರೆಸ್ ಹಾಕಿದ್ದೀರಾ?
ಚಡ್ಡಿ.
ಒಳಗೆ ಚಡ್ಡಿ ಹಾಕಿದ್ದೀರಲ್ಲ.
ಲೆವಿಗೆ ಲೆವಿಗೆ ಲೆವಿಗೆ. ಹುಡುಗಿ ಹೆಸರೆಂತ?
ಅಮ್ಮ. ಸತ್ತಲಿದೆ.
ಅಮ್ಮ ಯಾರು?
ಪ್ರಿಯಾ.
ನೀನೆಂತ ಕೆಲಸ ಮಾಡುದು?
ನಾನು ಗುಡಿಸುದು.
ಗೊತ್ತಾಯ್ತು.
ನಿನ್ನ ಗರ್ಲ್ ಫ್ರೆಂಡ್ ಹೆಸರೆಂತ?
ಗೋಪಿ.
ನೀ ಎಂತ ಹಾಕಿದ್ಯಾ?
ನಾನು ಎಂತ ಹಾಕ್ಲಿಲ್ಲ.
ಎಷ್ಟು ಕಲ್ತಿದ್ದೀಯಾ?
Second standard.
ನೋಡಿ.
ಈಗ ಎಂತ ಮಾಡುದು ನೀನು?
ನಾನು ಮಲಗಿದ್ದೇನೆ.
ನಿನ್ನದು ಕೂದಲು ಕಪ್ಪು ಯಾಕೆ?
ಯಾಕಂದ್ರೆ ಅದು ಬಿಳಿ ಆಗ್ಲಿಕ್ಕೆ ಆಗುದಿಲ್ಲ ಅದಕ್ಕೆ.
ಬಿಳಿ ಆಗುದಿಲ್ವಾ ಕೂದಲು? ಪ್ರಾಯ ಆದ್ಮೇಲೆ ಬಿಳಿ ಆಗ್ತದೆ.
ಅದು ಪ್ರಾಯ ಆದ್ಮೇಲೆ ಅಲ್ಲ, ಈಗ ಆಗ್ಲಿಲ್ಲ.
ಕೂದಲು ಬಿಳಿ ಆಗ್ತದೆ. ಇವತ್ತೆಂತ? ಇವತ್ತೆಂತ?
ಇವತ್ತೊಂದು ದಿನ.
ಯಾರ ದಿನ?
ಓಯ್, ಇವತ್ತೊಂದು ದಿನನೇ.
ಹೌದೌದಾ?
ದಿನ ಹೇಳಿದ್ಯಲ್ಲ.
ಇರ್ಲಿ ಇರ್ಲಿ, ಆಯ್ತು, ಔಟ್ ಔಟ್, ಆಯ್ತು ಆಯ್ತು. ನೆಕ್ಸ್ಟ್ ಇವನ್ ಬರ್ಲಿ, ಇವನ್ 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 ಬರ್ಲಿ.
ವಿನು, ಯಾವ್ದು ಬಿಡ್ತಾ ಇದೀಯಾ?
ಗಾಡಿ.
ಇವಾಗ ಯಾವ್ದ್ರಲ್ಲಿ ಬಂದಿಯಾ ನೀನು?
ನಡ್ಕೊಂಡು.
ಬೆಳಿಗ್ಗೆ ಯಾವ್ದ್ರಲ್ಲಿ ಹೋಗಿದ್ದು?
ಬಸ್ಸಲ್ಲಿ.
ಈಗ ಎಂತ ಬಿಡ್ತೀಯಾ?
ಗಾಳಿ ಬಿಡ್ತೀಯ ಬಿಡ್ತೀಯ.
ಇವಾಗ ಎಂತ ಬಿಡ್ತೀಯಾ?
ಗಾಳಿ. ಗಾಳಿ.
ಗಾಡಿ ಹೇಳಿದಲ್ಲ ಆಗ.
ಗಾಳಿ ಗಾಳಿ, ಈಗ ಗಾಳಿ ಬಿಡುದು.
ಊಸೆಳು.
ಹಾಗಾದ್ರೆ ಸತ್ಯ ಹೇಳಿದ. ಈಗ ಗಾಳಿ ಬಿಡ್ತಾ ಇದ್ದಾನೆ ಅಂದ್ರೆ ಜೀವ ಇದ್ದಾನೆ ಅಂತ.
ಪೇನ ಕಂಚಿ ಕಂಚಿ ಲಿಂಕ್
ಇಲ್ಲ,
ಗಾಳಿ ಉಂಟು.
ಮೂಗಿಂದ ಗಾಳಿ ಬಿಡ್ತಾ ಇಲ್ವಾ?
ನಿನ್ನ ಶರ್ಟ್ ಕಲರ್?
ಬ್ಲ್ಯಾಕ್.
ಬ್ಲಾಕ್ ಯಾವ ಕಲರ್?
ವೈಟ್.
ವೈಟ್ ಯಾಕೆ?
ಯೆಲ್ಲೋ.
ನಿನ್ನ ಸ್ಕಿನ್ ಕಲರ್?
ಬ್ರೌನ್.
Correct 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 correct.
White brown ಇರ್ತದೆ.
ಬ್ರೌನ್.
ಬ್ರೌನ್ ಅಲ್ಲ, ವೈಟ್.
ಇಂಡಿಯನ್ಸ್ ಎಲ್ಲ ಬ್ರೌನ್.
ಹೌದು.
ಬ್ರೌನ್ ಅಲ್ಲ, ವೈಟ್.
ವೈಟ್ ನಿನ್ನ ಇದು ಶರ್ಟ್.
ಅಲ್ಲೂ ಯಾಕೆ ಬಿಳಿ?
ಯಾಕೆ ಅದು ಕಪ್ಪಾಗುದಿಲ್ಲ.
ಯಾಕೆ ಕಪ್ಪಾಗುದಿಲ್ಲ?
ದಿನ ಬೇಡ.
ಮೀಸೆ ಯಾಕೆ ತೆಗಿದ್ಯಾ?
No one can defeat me.
ಮೀಸೆ ಯಾಕೆ ತೆಗಿದ್ಯಾ?
ಮೀಸೆ ಬೇಡ ಅಂತ.
ನಿನ್ನ ಹೆಸರು?
ಇನ್ಸ್ಟಂಟ್ ಡಿಸೋಜ.
ನಿನ್ನ ಸ್ಕಿನ್ ಕಲರ್?
ವೈಟ್.
ಕೇಳಿ ಕೇಳಿ.
ಕೂದಲು?
ವೈಟ್.
ಸ್ಟ್ರೈಟ್ ಆಗಿ ಕುಂಗುರುನ?
ಸ್ಟ್ರೈಟ್.
ಎಂತ ಸ್ಟ್ರೈಟ್?
ಕೂದಲು. ನಿನ್ನ ಗಾಡಿ? ಓಲಾ.
ನಿನ್ಗೇನಾ?
ಅಲ್ಲ.
ಸತ್ಯ ಹೇಳಿದ್ಯಲ್ಲ?
ಏನಂಗ ಎಂಚಿನ?
ಹಾ, ಇವನು.
ರೀಲಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಹಾಗೆಯೇ ಆಯಿತು. ಹಾಗೆ ನನ್ನ ಫೇವ್ರೇಟ್ ಒಂದು ಕ್ರ್ಯಾಬ್ ಕ್ಲೌಸು, ಚೀಸ್ ಬಾಲ್ಸ್ ಹಾಗೂ ಲಾಬ್ಸ್ಟರ್, ಅದು ಮೂರು ಕೂಡ ಫ್ರೈ ಮಾಡಿದ್ದಾರೆ ನನ್ನ ಹಸ್ಬೆಂಡ್. ಅದನ್ನೇ ತಿಂತಾ ಇದ್ದೀನಿ. ಅದರೊಂದಿಗೆ ಸ್ವಲ್ಪ
ನೀರು.
ನಾನಲ್ಲ, ಅವರು.
ಇವನು ಹೋಗುದೇ ರೌಂಡ್ ರೌಂಡ್.
ಭೀಮಾ ಅವನು ಇವನನ್ನು ಯಾಕೆ ನೋಡ್ತಾ ಇದ್ದಾನೆ? ನೀನೇನ್ ಮಾಡಿದ್ಯಾ?
ಇವ ತಿಂತ ಇದ್ದಾನಲ್ಲ ಅದು ನೋಡಿ.
Happy birthday Priya. Thank you Vignesh.
ಅಲ್ಪ ಒಂಜಿ ಕ್ಲಾರನ್ ಬಾಡ್ರ ಆಪುಂಡ.
Thank you Vignesh. ಬನ್ನಿ ಬನ್ನಿ, ಇಲ್ಲಿ ಮೇಲೆ ಬನ್ನಿ. Thank you Vignesh, light ಹಾಕಿದ್ದಕ್ಕೆ. ಹ್ಯಾಪಿ ಬರ್ತ್ಡೇ ಅಂತ ಹೇಳಿ.
ಸರಿ
ಹಾ ಸರಿ, ಖುಷಿ ಆಯ್ತು ನನಗೆ ತುಂಬಾ. ಅಲ್ಲಿ ಗುಡ್ಡದ ಮೇಲೆ ಹಾಕಿದ್ರು ಅವರು.
ಫುಲ್ ಮುಡಿಪಿಗೆ ಕಾಣಿತ್ತು.
ಓಕೆ, ಇವಾಗ ನಾವಿಲ್ಲಿ ರೀಲ್ ಮಾಡ್ತಾ ಇದ್ವಿ. ನನ್ನ madhyama kutumba ಇನ್ಸ್ಟಾ ID ಉಂಟು, ಅದನ್ನೊಮ್ಮೆ ನೋಡಿ. ಅಲ್ಲೆಲ್ಲ ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕ್ತಾ ಇರ್ತೀನಿ.
ಒಂದು ರೀಲ್ ಆಯ್ತು, ಅದು ಸ್ವಲ್ಪ ಸರಿ ಆಗ್ಲಿಲ್ಲ ರೀಲ್. ನೆಕ್ಸ್ಟ್ ಟೈಮ್ ಮಾಡುವ.
ನಮ್ದು ಸರಿ ಆಯ್ತು ರೀಲ್, ಅವನದು ನಾಟಕ ಆಗದಿಂದ.
ಅದು ಅಂದ್ರೆ ಶರ್ಟ್ ಸ್ವಲ್ಪ. ಈಗ ಸ್ಟಾರ್ಟರ್ಸ್ ತಿನ್ನೋ ಸಮಯ. ಸ್ಟಾರ್ಟರ್ಸ್ ರೆಡಿ ಆಗಿದೆ. ಕ್ರ್ಯಾಬ್ ಕ್ಲಾಸ್, ಚೀಸ್ ಬಾಲ್ಸ್ ಮತ್ತೆ ಲಾಬ್ಸ್ಟರ್ಸ್ ಎಲ್ಲ ರೆಡಿ. ಈಗ ಸಪ್ಲೈ ಬಾ ನೋಡು, ಈಗ ಇಲ್ಲಿ ಇಲ್ಲಿ ತೋರಿಸ್ತೇನೆ, ಇಲ್ಲಿ ಬಾ. ಇದು ಕ್ರ್ಯಾಬ್ ಕ್ಲಾಸ್, ಇದು ಲಾಬ್ಸ್ಟರ್ಸ್, ಇದು ಚೀಸ್ ಬಾಲ್. ಈಗ ಗಿಫ್ಟ್ ಲಾಸ್ಟ್ ಬಾಕಿ ಉಂಟು ಗಿಫ್ಟ್.
ಯಾರು ಗಿಫ್ಟ್ ಕೊಡುವ ಅಂದಾಜಲ್ಲಿಲ್ಲ, ಅವರವರ ಅವರವರ ಜಾಗದಲ್ಲಿ ಬಿತ್ಕೊಂಡಿದ್ದಾರೆ.
ನಾನು ಮೊದಲೇ ಕೊಟ್ಟಿದ್ದೀನಿ ಫಸ್ಟ್ಗೆ.
ನಿಮ್ದು ಕೊಟ್ಟಾಗಿದೆ.
ಮತ್ತೆ
ನಿಮ್ದು ನೋಡಿ ನನ್ನ ಕೈಯಲ್ಲಿದೆ. ಬನ್ನಿ ಬನ್ನಿ. ಓ, ಅಮ್ಮಂದು ಬಂತು, ಅಮ್ಮಂದು ಗಿಫ್ಟ್ ಸಿಕ್ತು. ಎಲ್ಲ ಜ್ಯುವೆಲ್ಲರಿ ಸೆಟ್ ತಂದು ಕೊಟ್ಟಿದ್ದಾರೆ, ನನಗೆ ಇಷ್ಟ ಅದೇ. ಓಪನ್ ಮಾಡಲಿಕ್ಕೆ ಆಗಲ್ಲ. ಓ, ಇಯರಿಂಗ್ ಅಮ್ಮ ಇದು. ಹಂಗನ್ನ ಬಳೆ ಚೆನ್ನಾಗಿದೆ. ಇದು ಚೈನ್, ಇದು ಬಳೆ, ಕಿವಿದ್ದು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಇದು ಕೂಡ. Thank you ಅಮ್ಮ.
ಒಂದು ಹಗ್ಗ ಮಾಡಿ ಒಂದು ಕಿಸ್ ಕೊಡಿ.
ಮುದ್ದು ಮಗಳು.
ಇದು ಎಂತ ಗೊತ್ತುಂಟ, ನೀವು ಒಂದು ಕಡೆ ಹೋಗಿ ಇದು ಬೇಕಾ ಬೇಡ ಅಂತ ಡಿಸೈಡ್ ಮಾಡ್ತಿದ್ರಿ. ನಾನು ವಿಡಿಯೋದಲ್ಲಿ ನೋಡಿ ನಿಮ್ಗೆ ತಂದದ್ದು.
ಹೌದಾ?
I hope you like it. ನೀವು ಅವರ ಅಣ್ಣನ ಜೊತೆ ಡಿಸ್ಕಸ್ ಮಾಡ್ತಿದ್ರಿ. ಈಗ ಅದು ಕಾಂಟೆಕ್ಸ್ಟ್ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತದೆ. ನೀವು ಹೇಳಿ.
ಹೋಮ್ ಸೆಂಟರಾ?
ಜಸ್ಟ್ ಚೆಕ್ ಮಾಡಿ.
ಚೆಕ್ ಮಾಡಿ
ಚೆಕ್ ಮಾಡ್ತೀನಿ ನಾನು.
ಚೆಕ್ ಅಲ್ಲ, ಸಾರಿ, ಗೆಸ್ ಮಾಡಿ ಫಸ್ಟ್.
ಎಂತ ನನಗೆ ನೆನಪಿಲ್ವಾ?
ಎಲ್ಲಿ, ಯಾವ place?
Home centre.
ಮಾಲರ್, ಸಾರಿ, ಲೂಲು ಮಾಲ್ ಅಲ್ಲಿ.
ಹಾಗಾದ್ರೆ ಇದು ಗ್ಲಾಸ್ ಬೌಲ ಅಂತ ಒಂದು.
ಇಲ್ಲ.
ಓಪನ್ ಮಾಡಿ, ಓಪನ್ ಮಾಡಿ.
ಏ ರಾವ್, ಸಾರಿ, ನಿಲ್ಲಿ. ನಿಲ್ಲಿ.
ಒಂದು ಗ್ಲಾಸ್ ಬೌಲ್ ನಾವು ನೋಡಿದ್ದು ದೊಡ್ಡದು.
ಇಲ್ಲ.
ಮತ್ತೆ ಎಂತ ನನ್ಗೆ ನೆನಪಿಲ್ಲ.
ನೀವು ಕೇಳ್ತಿದ್ರಿ ಅಲ್ಲ, ಅದು ಹೇಳಿದ್ರೆ ಅದು ಹೇಳಿದ್ರೆ ಗೊತ್ತಾಗ್ತದೆ.
ಹೇಳು ಈಗ, ಹೇಳು ಹೇಳು, ಎಂತ ಕೇಳ್ತಾ
ಓಪನ್ ಮಾಡಿ, ಓಪನ್.
ಇದರಲ್ಲಿ ಕುಕ್ಕಿಂಗ್ ಆಗ್ತದಾ ಅಂತ ಕೇಳಿದ್ರಿ. ಮತ್ತೆ I don't know.
ಅಯ್ಯೋ, ಗೊತ್ತಿಲ್ಲವಾ?
Okay, check.
Same.
ಚೆನ್ನಾಗಿದೆ ಇದು. ನಾನು ನಿಜವಾಗ್ಲೂ ಹೌದು, ಅವತ್ತು ನಾವು ಡಿಸ್ಕಸ್ ಮಾಡ್ತಾ ಇದ್ದದ್ದು. ಮತ್ತೆ ನನ್ನ ಹಸ್ಬೆಂಡ್ ಹೇಳಿದ್ರು ಮನೆಯಲ್ಲಾಗ್ಲಿ ಆಮೇಲೆ ತಗೊಳ್ಳೋಣ ಅಂತ ಹೇಳಿದ್ರು. ಈಗ ಬೇಡ, ತಗೊಂಡು ಎಲ್ಲ ಇಡ್ಬೇಕಲ್ವಾ ಸುಮ್ಮನೆ ಅಂತ ಹೇಳಿ.
ಅಂತಂಗ್ ರನ್ನುಂಗ್ ಜೊತೆಗಿರಯ್ಯ.
ಚೆನ್ನಾಗಿದೆ ಇದು.
ಅದು ವಿಡಿಯೋ ನಾನು ಹಿಂದೆ ಹೋಗಿ ಹೋಗಿ ನೋಡಿ ನೋಡಿ ಮತ್ತೆ ನನ್ಗೆ ಗೊತ್ತಾಯ್ತು.
Thank you Vinyas.
ನನ್ಗೆ ಇನ್ನೊಂದು
thank you.
Priya, ಇನ್ನು ನೆಕ್ಸ್ಟ್ ನಾವು ಎಲ್ಲಿಯಾದ್ರೂ
BMW.
ನಾನು ಇನ್ನೊಂದು ಇದು ಗೋಲ್ಡ್, ಗೋಲ್ಡ್ ಇದು ನನಗೆ ಆಗುತ್ತಾ?
BMW mummy, ನಂಗೆ ಇದು BMW ಇದು ಬಿಡ್ಲಿಕ್ಕೆ ಆಗ್ತದ?
ಅಲ್ಲ, ನಿಮ್ಗೆಲ್ಲ ಇಲ್ಲ, ಅವರಿಗೆ ಮಾತ್ರ.
ಅದೇ ಅವರೇ ಹೇಳ್ತಾರೆ.
ಅಲ್ಲ, ಅವರಿಗೆ ಎಂತ ಬೇಕು ನನ್ಗೆ ಗೊತ್ತುಂಟು. ಅವರಿಗೆ ಬೇಕು ಎಂತ ಪಾತ್ರೆ ಮತ್ತೆ ಕಿಚನ್ ಇದು ಗ್ಲಾಸ್ ವೇರ್ಸ್, ಮಿಕ್ಸಿಂಗ್ ಬೌಲ್.
ಅದು ನಿಂಗೆ ಬೇಕಲ್ಲ.
ನನಗೆ ಮತ್ತೆ ಅವನಿಗೆ ಸೇಮ್. ನನ್ನ ಮಗಂದು.
ಒಂದು ಮೊಬೈಲ್ ಕವರಾ?
ತಗೊಳ್ಳ. ಜ್ಯುವೆಲ್ಲರಿ ಚೆನ್ನಾಗಿದೆ.
24 ಕ್ಯಾರೆಟ್.
ಚೆನ್ನಾಗಿದೆ ಇದು, ನಾನು ಹಾಕಿ ತೋರಿಸ್ತೀನಿ. ಓ, ಇದು ನಂದು ಖಾಲಿಯಾಗಿತ್ತು. ಇದು ಎಂತ ಗೊತ್ತುಂಟಾ, ಇದು nail remover, paint remover, nail polish ಇದು ಖಾಲಿಯಾಗಿತ್ತು. Thank you Vinu, thank you.
ಎಂತ ಸ್ಮೈಲ್ ಇಬ್ಬರದ್ದು, ಎಂತ ಇಬ್ಬರದ್ದು ಸಂತೆ.
ಇವರದ್ದು ಅವಸ್ಥೆನೇ ಬೇರೆ ಯಾವಾಗ.
ಅವಸ್ಥೆ ಯಾಕೆ, ಗಿಫ್ಟ್ ನೋಡಿ.
ಹೌದು.
ಎಂತ ಇಬ್ಬರು?
ಓಪನ್ ಮಾಡ. ಈ ಸಲ ಜುವೆಲ್ಲರಿಯ ರಾಶಿ ಬಂದಿದೆ ನನಗೆ. ವಾವ್, ಚೆನ್ನಾಗಿದೆ ಇದು. ಇವಾಗ ನಾನು ಸಪೂರ್ ಆಗಿದ್ದೀನಾ? 42 ಅಲ್ಲ ಈಗ ಅಂತ. ಓ, ಒಳ್ಳೆ ಸಾರಿಯಾ? Cotton sari, wow, super ಇದೆ.
ಬೆಡ್ಶೀಟ್ ತರ ಇದೆ.
ಕಾಟನ್ ಸಾರಿ ಇದು, ಚೆನ್ನಾಗಿ ಕಾಣುತ್ತೆ. ಓ, ಇದು ಸೂಪರ್ ಇದೆ. ಇದು bracelet. Thank you Pajju and Roy. ಈಗ ನನ್ನ ದೊಡ್ಡ ಮಗಂದು. ಓ, ಪಪ್ಪದೇ ಫೋಟೋ, ಪಪ್ಪದನೆ ಉಜೆ ಅವನು. ಹ್ಞೂ, ನನ್ನ ಅಪ್ಪನ ಫೋಟೋ ಇದು. ನಾನೆನಿಸಿದ್ದು ನನ್ನ ಮತ್ತು ಅವರದ್ದು ಅಂತೇಳಿ ನಾನಿಗೆ ತೋರಿಸ್ತಾ ಇದ್ದೆ. Thank you Lavi. Okay, ನೋಡಿ ತುಂಬ ಗಿಫ್ಟ್ ಸಿಕ್ತು ಇವತ್ತು. Thank you so much ಎಲ್ರಿಗೂ. ಹಾಗೂ ತುಂಬ ಚೆನ್ನಾಗಿ ಇವತ್ತು ಸೆಲೆಬ್ರೇಟ್ ಮಾಡಿದ್ರಿ. Thank you so much, ತುಂಬ ಖುಷಿ ಆಯಿತು. ಇನ್ನು ಊಟ ಮಾಡೋದು, ನನ್ನ ಬರ್ಡೇ ಇಲ್ಲಿಗೆ ಮುಗಿಯುತ್ತೆ. ಯಾಕೆ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತೀವಿ. ಇನ್ನು ಊಟ ಮಾಡೋದು, ಮಲಗೋದು. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಕೆ, ಅಮ್ಮದು ಲೈಫ್ ಇದು ವಿಷಯದು ಒಂದು ಸಾಂಗ್ ರೆಡಿ ಮಾಡಿದ್ದೀನಿ ನಾನು. ಅದು ಲಿರಿಕ್ಸ್ ಸ್ಪೆಷಲ್ ಅದರಲ್ಲಿ. ಗೊತ್ತಿಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಿದ್ದು ಗೊತ್ತಿಲ್ಲ ನನಗೆ. ಅದು ನೀವು ನೋಡಬೇಕು.
ಹಾಂ, ಕೇಳ್ತೀನಿ. ಯಾವುದ್ರಲ್ಲಿ?
ಯಾರು ನಾವು ಯಾರು ಸಿಂಗ್ ಮಾಡಿಲ್ಲ ಅದು.
ಓಕೆ ಓಕೆ, ಹಾಂ, ನೀನು ರೆಡಿ ಮಾಡಿದಾ? ಓಕೆ, ಹಾಂ.
तेरी बचपन की पगड़ियों पर माँ की उंगली जल्दी छूट गई, पर पापा ने दो आसमानों का प्यार तेरे आंचल में समेट दिया। उनकी बातें तुझे यूं थाती रही जैसे रात में कोई आखिरी तारा गिरने नहीं देता, बस हल्का सा रास्ता दिखाता। फिर किस्मत ने चुपचाप तारा भी छीन लिया। मैं आता हूँ कह कर गए थे, पर लौट सिर्फ याद बनकर। तू आज भी उनकी रुसाला को। ओ प्रिया, तो देर में जला दिया दीपक हमारी ठंडी रातों को सुबह बना दिया। तेरी सांसों के मौसम में हमने पहली बार सुरक्षित होना सीखा। और फिर तेरी लाइफ में आया वो इंसान जो हवा जैसा था, नजर नहीं आता पर थामे रहता है पूरे आसमान को। तुम दोनों की लड़ाइयाँ दो बादलों की टकराहट जैसी, शोर थोड़ा प्यार ज्यादा, और अंत में हमेशा बारिश बनकर बस जाती हैं। वो तेरी थकान का तकिया, तेरी खामोशी का फसा, खुद की जीतों का शोर नहीं चाहता, बस तेरे चेहरे पर थोड़ी सी और धूप चाहता है। ओ पिया, तो करे घर की धड़कन, हमारे अंदर की टूटी दीवारों को तूने जोड़ दिया। तेरी आंखों में जो भी चमक है वो हम सबका कर लिखती है। तेरी अब भी सी मासूमियत, जैसे बारिश के बाद की सौ में झड़ती सफेद सी त्वचा पर तेरी आंखें दो शांत झीलें, जहां हर दिल आकर नरम पड़ जाता है। हजारों लोग तुझे स्क्रीन पर प्यार करते हैं, पर जो असली तू है वो तो घर की धड़कनों में।
Nice, nice.
Thank you Levi, thank you so much. ಎಲ್ಲ ನೆನಪು ಬಂತು ನನಗೆ ಒಮ್ಮೆ.
Happy birthday Akshay.
Thank you. ಚೆನ್ನಾಗಿತ್ತಲ್ಲ song, lyrics super ಇತ್ತೆಲ್ಲ.